ನಮಸ್ಕಾರ ಎಲ್ಲರಿಗೂ. ಇದು ತಿರುಪಳ ಮೈನ್ ರೋಡು. ಇಲ್ಲಿ ಒಂಬತ್ತು ಸೈಟು ಇದೆ. ಇದರಲ್ಲಿ ಆರು ಸೈಟ್ ಕೊಡ್ತಿದ್ದಾರೆ. ಬನ್ನಿ, ತೋರಿಸ್ತೀನಿ. ಈ ತಿರುಪಳ ಮೈನ್ ರೋಡ್, ಇದು ಮೈನ್ ರೋಡು. ಇದು ಸೆಕೆಂಡ್ ಸ್ಟೇಜು ತುಮಕೂರು ರೋಡ್ಗೆ ಅಟ್ಯಾಚ್ ಆಗೋಂಥ ರೋಡು. ನೋಡಿ, ರೈಟ್ ಸೈಡ್ ಹೋದರೆ ಇದೊಂದು ಲೇಔಟು. ಇದರಲ್ಲಿ ಒಂಬತ್ತು ಸೈಟ್ ಇದೆ. ಅದರಲ್ಲಿ ಆರು ಸೈಟ್ ಕೊಡ್ತಿದ್ದಾರೆ. ಮೂರು ಸೈಟ್ ಅವರೇ ಇಕ್ಕತ್ತಿದ್ದಾರೆ. ಇದು ತೋರಿಸ್ತೀನಿ ಡೆವಲಪ್ಮೆಂಟ್ ಏರಿಯಾ. ಒಳ್ಳೊಳ್ಳೆ ಬಿಲ್ಡಿಂಗ್ಗಳು, ಅಫಿಷಿಯಲ್ಗಳು ತಗೊಂಡು ಎಲ್ಲ ಇಂಪ್ರೂವ್ ಆಗೋಂಥ ಏರಿಯಾ ಇದು. ನಿಮಗೆ ಆರು ಸೈಟ್ ಇದೆ ಇದರಲ್ಲಿ. ಯಾರೆಲ್ಲ Srnivas Gowda Resaler YouTube channel ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ನಮಸ್ಕಾರ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಗೆ ಅಕ್ಕಪಕ್ಕ ಮುಂದಿನ ದಿನಗಳು ಬೇಕಾಗ್ಬೋದು ಇದು. ಈ ಜಾಗ ಒಳ್ಳೆಯ ಜಾಗ ತಿರುಪಳ್ಳದಲ್ಲಿ. ಈ ಜಾಗ ಆರು ಸೈಟ್ ಈಗ ಸೇಲ್ಗಿದೆ. ಅದ್ರಲ್ಲಿ ಒಂದು ಸೈಟ್ ಬೇಕಾದ್ರೂ ಕೊಡ್ತಾರೆ. ಆರು ಸೈಟು ತಗೋತೀನಿ ಅಂದರೆ ಹೆಚ್ಚು ಕಮ್ಮಿಲಿ ಕೊಡ್ತಾರೆ. ನೋಡಿ, ಇದೆಲ್ಲ ಡೆವಲಪ್ಮೆಂಟ್ ಈ ಥರ ಏರಿಯಾ, ಒಳ್ಳೆ ಲೇಔಟು, ಸೈಲೆಂಟ್ ಏರಿಯಾ, ಅಫಿಷಿಯಲ್ ಇರೋವಂಥ ಜಾಗ ಇದು. ಇದು ಮುಂದಿನ ದಿನ ಬಿಬಿಎಂಪಿಗೆ ಸೇರಿರೋಂಥ ಜಾಗ. ಇನ್ನೂ ಬೇಗ ಬೇಗ ಡೆವಲಪ್ಮೆಂಟ್ ಆಗ್ತಾಯಿದೆ. ಇದು ನೋಡಿ, ಇದೇ ಜಾಗದಲ್ಲಿ ಕಟ್ ಮಾಡಿದ್ರೆ ಇಲ್ಲಿ ಮೂಲೆಯಿಂದ ಟೋಟಲ್ ಒಂಬತ್ತು ಸೈಟ್ ಇದೆ. ತೋರಿಸ್ತೀನಿ ಈಗ. ಇದು ಒಂಬತ್ತು ಸೈಟು. ಈಗ ಆ ಮನೆ ಎಂಡು ತೋರಿಸ್ತೀನಿ ನೋಡಿ ನಿಮಗೆ. ಆ ಮನೆ ಎಂಡಿಂದ ಅಲ್ಲಿ ಒಂಬತ್ತು ಸೈಟ್ ಇದೆ. ಅದರಲ್ಲಿ ಆರು ಸೈಟ್ ಕೊಡ್ತಾರೆ ನಿಮಗೆ. ಸಿಂಗಲ್ ಬೇಕು ಅಂದರೂ ಕೊಡ್ತಾರೆ, ಆರು ಸೈಟು ಬೇಕು ಅಂದರೂ ಕೊಡ್ತಾರೆ. ಆರು ಸೈಟ್ ತಗೊಂಡ್ರೆ ಹೆಚ್ಚು ಕಮ್ಮಿಲಿ ಕೊಡ್ತಾರೆ. ಸಿಂಗಲ್ ಸೈಟ್ ತಗೊಂಡ್ರೆ 5000 ರೂಪಾಯಿ ಸ್ಕ್ವಯರ್ ಫೀಟ್ ಹೇಳ್ತಾ ಇದ್ದಾರೆ. ಆರು ಸೈಟ್ ಒಟ್ಟಿಗೆ ತಗೊಂಡ್ರೆ ಹೆಚ್ಚು ಕಮ್ಮಿ ಕೊಡ್ತಾರೆ ಕೂತ್ಕೊಂಡು ಮಾತಾಡಿದ್ರೆ. ಪೇಪರ್ ಚೆಕ್ ಮಾಡಿ, ಲೀಗಲ್ ಚೆಕ್ ಮಾಡಿ. ಡೆವಲಪ್ಮೆಂಟ್ ಏರಿಯಾ, ಬಿಬಿಎಂಪಿಗೆ ಸೇರಿರೋಂಥ ಜಾಗ ಇದು. ಯಾರಿಗಾರ ಬೇಕಾಗ್ಬೋದು. ನೋಡಿ, ಸ್ಯಾನಿಟ್ರಿ ಎಲ್ಲ ಆಗಿದೆ, ರೋಡ್ ಬಿಟ್ಟಿದ್ದಾರೆ. ಒಳ್ಳೆ ಜಾಗ ಇದು. ನಮ್ಮ ಫ್ರೆಂಡ್ದೇ ಹೇಳಿದ್ದಾರೆ, ಆರು ಸೈಟ್ ತಗೊಂಡ್ರೆ ಕಮ್ಮಿ ಮಾಡಿಕೊಡ್ತೀವಿ, ಒಂದು ಸೈಟ್ ತಗೊಂಡ್ರೆ ಸ್ಕ್ವೇರ್ ಫೀಟ್ 5000 ಹೇಳ್ತಾ ಇದ್ದೀವಿ ಅಂತ. ಹೆಚ್ಚು ಕಮ್ಮಿ ಕೊಡ್ತಾರೆ. ಯಾರಿಗಾರ ಬೇಕಾಗ್ಬೋದು. ತಿರುಪುರ ಮೇನ್ ರೋಡು ಇದು ಬಂದು ತುಮಕೂರು ರೋಡ್ಗೂ ಅಟ್ಯಾಚ್ ಆಗುತ್ತೆ, ಮಾಗಡಿ ರೋಡ್ಗೂ ಅಟ್ಯಾಚ್ ಆಗುತ್ತೆ, ಸೆಕೆಂಡ್ ಸ್ಟೇಜ್ಗೂ ಅಟ್ಯಾಚ್ ಆಗೋಂಥ ರೋಡಲ್ಲಿರೋಂಥ ಜಾಗ. ನೋಡಿ, ಯಾರಿಗಾರ ಬೇಕು.